ನೋಡ್ರಿ, ಈ ಥರ ಜವಳಿಕಾಯಿ ಪಲ್ಯನ ಮಾಡಿ ನೋಡ್ರಿ. ಈ ಥರ ಕುಚ್ಚಿ ಮಾಡಿದರೆ ಪಲ್ಯ ಭಾಳ ರುಚಿ ಆಕತಿ. ಮತ್ತು ಯಾವ ಥರ ಮಾಡೋದಂತ ತೋರಿಸ್ತಾ ಇದ್ದೀನಿ. ಹಾಯ್ ಎಲ್ಲರಿಗೂ ನಮಸ್ಕಾರ, ಹೇಗಿದ್ದೀರಿ? ಚೆನ್ನಾಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ, ನೀವು ಕೂಡ ಚೆನ್ನಾಗಿದ್ದೀರಾ ಅಂತ ತಿಳ್ಕೊಂಡಿದ್ದೀನಿ. Welcome to my Banashankari all in one ಚಾನಲ್ಗೆ ಬನ್ನಿ. ಮತ್ತು ಯಾವ ಥರ ಚವಳಿಕಾಯಿ ಪಲ್ಯ ಮಾಡೋದು ಅಂತ ತೋರಿಸ್ತಾ ಇದ್ದೀನಿ. ನಮ್ಮ ಸೈಡು ಜವಳಿಕಾಯಿ ಪಲ್ಯನ ಹುರಿದು ಮಾಡ್ತೀವಿ ಮತ್ತು ಕುಚ್ಚಿ ಮಾಡ್ತೀವಿ. ಕುಚ್ಚಿ ಮಾಡಿದರೆ ಭಾಳ ಟೇಸ್ಟ್ ಕೊಡುತ್ತೆ, ಹುರಿದು ಮಾಡಿದರೂ ಸಹಿತ ಕೊ ಟೇಸ್ಟ್ ಕೊಡುತ್ತೆ, ಆದರೆ ಇದರಷ್ಟು ಟೇಸ್ಟ್ ಬರೋಂಗಿಲ್ಲ. ತುಂಬ ಅಂದರೆ ತುಂಬ ಚೆನ್ನಾಗಾಗುತ್ತೆ. ಮತ್ತು ಯಾವ ಥರ ಮಾಡೋದಂತ ತೋರಿಸ್ತಾ ಇದ್ದೀನಿ, ಬನ್ನಿ ನೋಡ್ಕೊಂಬರೋಣ. ಇಲ್ಲಿ ನಾನು ಅರ್ಧ ಕೆ ಜಿ ಆಗೋವಷ್ಟು ಚವಳಿ ಚವಳಿಕಾಯಿ ಅಂತ ಕರಿತೀವಿ ನಾವಿಲ್ಲಿ, ಜವಳಿಕಾಯಿ ಅಂತಂದು. ಈ ಥರ ಮುರಿದ್ಬಿಟ್ಟು ಸೋಸಿ ಅಂತ ಹೇಳ್ತಾರಲ್ಲ, ಸೋಸಿ ತೊಗೊಂಡಿದ್ದೀನಿ ನೋಡಿ ನಾನು ಇದನ್ನು. ನೋಡಿ, ಇದು ಫಾರಮ್ ಜವಳಿಕಾಯಿ. ಜವಾರಿ ಅಂದರೆ ಸಣ್ಣದು ಬರುತ್ತೆ, ಸಣ್ಣ ಜವಳಿಕಾಯಿ ಬರುತ್ತೆ ಅಲ್ವಾ, ಇದು ಸ್ವಲ್ಪ ದಪ್ಪ ಬರುತ್ತೆ ಅಷ್ಟೇ. ಇದಕ್ಕೆ ಫಾರಮ್ ಜವಳಿಕಾಯಿ ಅಂತ ಕರಿತೀವಿ ನಾವು. ಅರ್ಧ ಕೆ ಜಿ ಆಗೋವಷ್ಟು ಜವಳಿಕಾಯಿನ ಸೋಸ್ಬಿಟ್ಟಿಟ್ಟಿದ್ದೀನಿ ನೋಡಿ ನಾನು ಇದನ್ನು. ಇದನ್ನು ಕ್ಲೀನಾಗಿ ತೊಳೆದ್ಬಿಟ್ಟು ಇವಾಗ ಒಂದು ಪಾತ್ರೆಯಲ್ಲಿ ಬೇಯಿಸೋಕೆ ಇಟ್ಬಿಡೋಣ. ನೋಡಿ, ಇವಾಗ ಇದನ್ನು ಬೇಯಿಸ್ಕೋಬೇಕು ನಾನು. ಬೇಯಿಸ್ಕೊಂಡ್ವಿ ಅಂದರೆ ಚೆನ್ನಾಗಿ ಬರುತ್ತೆ ಬೇಯಿಸಿ ಮಾಡಿದರೆ. ಕುಚ್ಚು ಮಾಡೋದು ಅಂತಾರಲ್ಲ ಆ ಟೈಪ್. ಈಗ ನೋಡಿ ನಾನು ತೋರಿಸ್ತಿದ್ದೀನಿ ನಿಮಗೆ. ಈ ಥರ ನಾವು ಒಂದು ಜವಳಿಕಾಯಿ ತೊಗೊಂಡು ಹಿಚ್ಚಿಗೆ ನೋಡಿದರೆ ಅದು ಮೆತ್ತಗಾಗಿಬಿಡಬೇಕು. ಆ ಥರ ನೀವು ಬೇಯಿಸ್ಕೊಳ್ಳಿ. ಬೇಯಿಸ್ಕೊಂಡು ಪಲ್ಯ ಮಾಡಿದರೆ ತುಂಬ ರುಚಿ ಕೊಡುತ್ತೆ ಅಂತ ಹೇಳ್ತಾಯಿದ್ದೀನಿ. ಇವಾಗ ಬನ್ನಿ, ಪಲ್ಯಕ್ಕೆ ರೆಡಿ ಆಗೈತಿ. ನಾವು ಕುಚ್ಕೊಂಡಿದ್ವಲ್ಲ, ಅಂದರೆ ಬೇಯಿಸ್ಕೊಟ್ಕೊಂಡಿದ್ವಲ್ಲ, ರೆಡಿ ಆಗೈತಿ. ಇವಾಗ ಪಲ್ಯ ಮಾಡೋದು ಹೇಗೆ ಅಂತ ತೋರಿಸ್ಕೊಡ್ತೀನಿ ಬನ್ನಿ. ಇವಾಗ ಎಣ್ಣೆ ಕಾಯಕ್ಕೆ ಇಟ್ಬಿಡೋಣ. ಎಣ್ಣೆ ಕಾಸ್ಕೊಂಡಾದ ನಂತರ ಜೀರಿಗೆ, ಸಾಸಿವೆ ಕಾಳು ಹಾಕಬೇಕು. ಜೀರಿಗೆ, ಸಾಸಿವೆ ಕಾಳು ಮತ್ತು ಈರುಳ್ಳಿ, ಆಮೇಲೆ ಶುಂಠಿ ಬೆಳ್ಳುಳ್ಳಿ ಪೇಸ್ಟನ್ನು ಹಾಕ್ಕೋಬೇಕು. ಇದಕ್ಕೆ ಸ್ವಲ್ಪ ಒಂದು ನಾಲ್ಕು ಮೆಣಸಿನ್ಕಾಯಿ, ಅದಕ್ಕೆ ಬೆಳ್ಳುಳ್ಳಿ, ಜೀರಿಗೆ, ಹಸಿ ಶುಂಠಿ ಪೇ ಹಾಕಿ ಪೇಸ್ಟ್ ಮಾಡಿ ಇಟ್ಕೊಂಬಿಡಿ. ನಾನು ಇಲ್ಲಿ ಅದನ್ನೇನು ತೋರಿಸಿಲ್ಲ ನಿಮಗೆ. ಪೇಸ್ಟ್ ಸಾಮಾನ್ಯವಾಗಿ ಎಲ್ಲದಕ್ಕೂ ನೀವು ಪೇಸ್ಟ್ ಹೇಗೆ ಮಾಡ್ಕೊತೀರಲ್ಲ, ಜೀರಿಗೆ, ಮೆಣಸಿನ್ಕಾಯಿ, ಬೆಳ್ಳುಳ್ಳಿ, ಹಸಿ ಶುಂಠಿ ಹಾಕಿ ಮಿಕ್ಸಿ ಮಾಡಿಕೊಂಡು ಇಟ್ಕೊಂಬಿಡಿ. ಅದನ್ನೇ ಇದು ಇವಾಗ ಇದಕ್ಕೆ ಹಾಕ್ತಾಯಿದ್ದೀನಿ ನೋಡಿ ನಾನು. ನೋಡಿ, ಈ ಥರ ಪೇಸ್ಟ್ ಮಾಡಿ ಇಟ್ಕೊಂಡಿದ್ದೆ ನಾನು. ನೀವು ಫ್ರಿಜ್ಜಲ್ಲಿ ಮಾಡಿಟ್ಕೊಂಡ್ರೆ ಎಲ್ಲ ಪಲ್ಯಕ್ಕೂ ಅನುಕೂಲ ಆಗುತ್ತೆ ಅಂತ ಹೇಳ್ತೀನಿ. ಫ್ರಿಜ್ಜಲ್ಲಿ ಇಟ್ಕೊಂಬಿಡಿ, ಒಂದು ಸ್ವಲ್ಪ ಮಾಡಿಬಿಟ್ಟು ಪೇಸ್ಟ್ ಎಲ್ಲ ಪಲ್ಯಗಳಿಗೆ ಬರುತ್ತೆ, ಪಲ್ಯಗಳಿಗೆ ಬರುತ್ತೆ. ನೀವು ಫ್ರಿಜ್ ಒಳಗೆ ಇಟ್ಕೊಂಬಿಟ್ರೆ ಒಂದು ತಿಂಗಳು ಏನೂ ಆಗೋದಿಲ್ಲ. ಅದಕ್ಕೆ ಬೆಳ್ಳುಳ್ಳಿ ಹಾಕಿರ್ತೇವಲ್ಲ, ಹಾಗಾಗಿ ಪೇಸ್ಟ್ ಮಾಡಿ ಇಟ್ಕೊಂಬಿಡಿ. ಇವಾಗ ಸ್ವಲ್ಪ ನೀರು ಹಾಕಿ ಬೇಯಿಸ್ಕೊಳ್ಳಿ ಫಸ್ಟಿಗೆನ. ಆಮೇಲೆ ಆವಾಗಲೇ ಏನು ಬೇಯಿಸಿ ಇಟ್ಕೊಂಡಿದ್ನಲ್ಲ, ಅಂದರೆ ಕುಚ್ಚಿ ಇಟ್ಕೊಂಡಿದ್ದೆಲ್ಲ ಜವಳಿಕಾಯಿನ ಇದಕ್ಕೆ ಹಾಕಬೇಕು. ಹಾಕಿಬಿಟ್ಟು ಒಮ್ಮಿಂದೊಮ್ಮೆಗೆ ಸಾಮಾನು ಹಾಕೋ ಹಾಗಿಲ್ಲ, ಮೊದಲಿಗೆ ಸ್ವಲ್ಪ ಫ್ರೈ ಮಾಡ್ಕೊಳ್ಳಿ. ಇದು ಎಲ್ಲ ಒಗ್ಗರಣೆ ಅದಕ್ಕೆ ಹತ್ಕೋಬೇಕಲ್ಲ, ಹಾಗಾಗಿ ನೋಡಿ ಇದು ಎಷ್ಟು ಚೆನ್ನಾಗಿ ಬೆಂದಿದೆ ಅಂತ. ಆ ಥರ ಕುಚ್ಚಿ ಮಾಡಿಕೊಂಡ್ರೂ ಬರುತ್ತೆ, ಮತ್ತು ಹುರಿದು ಮಾಡಿಕೊಂಡ್ರೂ ಬರುತ್ತೆ. ಹುರಿದು ಜಾಸ್ತಿನೇ ಮಾಡ್ತಾರೆ, ಈ ಥರ ಕುಚ್ಚಿ ಮಾಡಿದ್ರಂತೂ ಇನ್ನೂ ಟೇಸ್ಟ್ ಕೊಡುತ್ತೆ ಅಂತ ನಿಮಗೆ ತೋರಿಸ್ತಾ ಇದ್ದೆ ನೋಡಿ.
ದಯವಿಟ್ಟು ವಿಡಿಯೋ ಸ್ಕಿಪ್ ಮಾಡ್ದಂಗೆ ನೋಡಿ, ಸಪೋರ್ಟ್ ಮಾಡಿರಿ. ವಿಡಿಯೋ ಸ್ಕಿಪ್ ಮಾಡಿದರೆ ನಾವೇನು ಹಾಕ್ತೀವಿ ಅದಕ್ಕೆ ಐಟಮ್ ಅಂತ ನಿಮಗೆ ಗೊತ್ತಾಗೋದಿಲ್ಲ. ಅದಕ್ಕೆ ವಿಡಿಯೋಗಳನ್ನು ಸಪೋರ್ಟ್ ಮಾಡ್ತಾಯಿರಿ ಮತ್ತು ಸ್ಕಿಪ್ ಮಾಡ್ದಂಗೆ ವಿಡಿಯೋಗಳನ್ನು ನೋಡ್ತಾಯಿರಿ. ಇವಾಗ ಒಂದೇ ಒಂದು ಪ್ಲೇಟಲ್ಲಿ ನಾನೆಲ್ಲ ಸಾಮಾನು ಎತ್ತಿಟ್ಕೊಂಡಿದ್ದೆ ನೋಡಿ, ಹಾಕ್ತಾಯಿದ್ದೀನಿ ನೋಡಿ. ಬೆಲ್ಲ, ಒಂದು ಸ್ವಲ್ಪ ಸಾಂಬಾರು ಪುಡಿ ಮತ್ತು ಸ್ವಲ್ಪ ಉಪ್ಪು, ಸ್ವಲ್ಪ ಅರಿಶಿನ ಪುಡಿ. ಬೆಲ್ಲ, ಸಾಂಬಾರು ಪುಡಿ, ಅರಿಶಿನ ಪುಡಿ ಮತ್ತು ಉಪ್ಪು ಇವಿಷ್ಟೇ ಹಾಕಿ ನೀಟಾಗಿ ಮಿಕ್ಸ್ ಮಾಡಿಬಿಟ್ಟು ಒಂದು ಪ್ಲೇಟ್ ಮುಚ್ಚಿ ಬೇಯಿಸ್ಕೊಳ್ಳೋಣ ನಾವು ಇದನ್ನು. ನೋಡಿ, ಈ ಪಲ್ಯ ಮಾತ್ರ ಉದುರು ಉದುರಾಗಿರಬೇಕು, ನೀರು ಭಾಳ ಹಾಕೋಕೆ ಹೋಗ್ಬೇಡ್ರಿ, ಉದುರಾಗಿದ್ರೇ ಚೆನ್ನಾಗಿರುತ್ತೆ ಪಲ್ಯ ಇದು. ಇದು ಇನ್ನೂ ಸುಂಕು ಜವಳಿ ಅಂತ ಸಿಗುತ್ತೆ ಸಣ್ಣದು, ಅದು ಅಂತೂ ಇನ್ನೂ ಟೇಸ್ಟ್ ಕೊಡುತ್ತೆ ಪಲ್ಯ ಮಾತ್ರ. ಇವಾಗ ನೋಡಿ, ಇದನ್ನು ಒಂದು ಪ್ಲೇಟ್ ಮುಚ್ಚಿ ಇಟ್ಬಿಡ್ತೀನಿ, ಒಂದು ಹತ್ತು ನಿಮಿಷ ಬೇಯಬೇಕಿದು. ಯಾಕಂದರೆ ನಾವು ಆವಾಗಲೇ ಎಲ್ಲ ಬೇಯಿಸ್ಕೊಂಡಿರ್ತೇವಲ್ಲ ನೀರಲ್ಲಿ, ಇದನ್ನೇನು ಭಾಳ ಬೇಯಿಸೋ ಅವಶ್ಯಕತೆ ಇರೋದಿಲ್ಲ. ನೋಡಿ, ಇವಾಗ ತೆಗಿತಾ ಇದ್ದೀನಿ. ಈಗ ಇದಕ್ಕೆ ಸ್ವಲ್ಪ ನಾನು ಗುರಾಳ್ ಪುಡಿ ಹಾಕ್ತಿದ್ದೇನೆ ನೋಡಿ. ಗುರಾಳ್ ಪುಡಿ ಹಾಕಿಬಿಟ್ಟು ನೀಟಾಗೆಲ್ಲ ಮಿಕ್ಸ್ ಮಾಡಿಕೊಂಡು ಇನ್ನೊಂದು ಐದು ನಿಮಿಷ ಬೇಯಿಸ್ಕೊಂಡ್ರೆ ಪಲ್ಯ ರೆಡಿ ಆಗಿಬಿಡುತ್ತೆ. ಮತ್ತು ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡೋದನ್ನು ಮರಿಬೇಡಿ. ವಿಡಿಯೋ ಹೇಗಿತ್ತು ಅಂತ ದಯವಿಟ್ಟು ಕಮೆಂಟ್ ಬಾಕ್ಸ್ ಒಳಗೆ ಹೇಳಿ. ವಿಡಿಯೋ ಎಲ್ಲ ವಿಡಿಯೋ ನೋಡ್ತೀರಾ, ಬಟ್ ಯಾರೂ ಲೈಕೇ ಮಾಡಲ್ಲ. ನಿನ್ನೆ ಒಬ್ಬರು ಸಿಸ್ಟರ್ ಅದೇ ನಿಮಗೆ ಕಮೆಂಟ್ ಹಾಕಿದ್ರು, ಸಿಸ್ಟರ್ ಅಷ್ಟು ಜನ ನೋಡಿದರೆ ಯಾರೂ ಲೈಕ್ ಕೊಟ್ಟಿಲ್ಲ ಸಿಸ್ಟರ್ ಅಂತ. ಅದಕ್ಕೆ ಹೇಳ್ತಾ ಇದ್ದೀನಿ, ದಯವಿಟ್ಟು ಲೈಕ್ ಮಾಡಿ, ಒಂದು ಲೈಕ್ ಮಾ ಕೊಟ್ಟು ನೀವು ವಿಡಿಯೋ ನೋಡಿ ಅಂತ ನಿಮ್ಮ ಹತ್ರ ಕೇಳ್ಕೊತೀನಿ. ಎಲ್ಲರಿಗೂ ಧನ್ಯವಾದಗಳು, ಮತ್ತೆ ಸಿಗ್ತೀನಿ.